ಇಸ್ರೇಲ್ ಗಾಜಾ ಯುದ್ಧ ಆರಂಭವಾಗಿ 8 ತಿಂಗಳಾಯಿತು. ಯುದ್ಧ ಮುಗಿಯುವ ಯಾವ ಸೂಚನೆಗಳೂ ಇಲ್ಲ. ಹಮಾಸ್ ನಾಶವಾಗುವವರೆಗೆ ಯುದ್ಧ ನಿಲ್ಲಲ್ಲ ಅಂತ ಇಸ್ರೇಲ್ ಹೇಳ್ತಿದೆ. ಗಾಜಾ ಮೇಲಿನ ದಾಳಿಗೆ ಇಸ್ರೇಲ್ ಭಾರತದ ರಾಕೆಟ್ ಬಾಂಬ್ಗಳನ್ನ ಬಳಸ್ತಿದೆಯಾ? ಭಾರತ ಇಸ್ರೇಲ್ಗೆ ರಹಸ್ಯವಾಗಿ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಿದ್ಯಾ? ಹಲವು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಭಾರತ ಇಸ್ರೇಲ್ಗೆ ಯುದ್ಧ ಸಾಮಗ್ರಿ ಪೂರೈಸುತ್ತಿವೆ ಎಂದು ವರದಿ ಮಾಡಿವೆ. ಗಾಜಾ ಮೇಲಿನ ದಾಳಿ ನಿಲ್ಲಿಸಬೇಕು ಎಂದು ಇಸ್ರೇಲ್ಗೆ ಅಮೆರಿಕ, ಯುರೋಪಿಯನ್ ದೇಶಗಳು ಒತ್ತಡ ಹಾಕುತ್ತಿವೆ. ಇಸ್ರೇಲ್ಗೆ ಯುದ್ಧ ಸಾಮಗ್ರಿ ಪೂರೈಸಲು ನಿರಾಕರಿಸುತ್ತಿವೆ. ಇಸ್ರೇಲ್ ಬೆಂಬಲಕ್ಕೆ ನಿಲ್ಲುತ್ತಿದ್ದ ಅಮೆರಿಕ ಕೂಡ ಶಸ್ತ್ರಾಸ್ತ್ರ ಪೂರೈಕೆ ಕಡಿಮೆ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಭಾರತ ಇಸ್ರೇಲ್ ಬೆನ್ನಿಗೆ ನಿಂತು ಶಸ್ತ್ರಾಸ್ತ್ರಗಳನ್ನು ಪೂರೈಸುತ್ತಿದೆ ಎನ್ನುತ್ತಿವೆ ವರದಿಗಳು. ಜೂನ್ 6ನೇ ತಾರೀಕು ಇಸ್ರೇಲ್ ಗಾಜಾದ ನ್ಯುಸರಾತ್ ರೆಫ್ಯೂಜಿ ಕ್ಯಾಂಪ್ ಮೇಲೆ ನಡೆಸಿದ ದಾಳಿಯಲ್ಲಿ ಇಂಡಿಯನ್ ಮೇಡ್ ರಾಕೆಟ್ ಬಳಸಿದ್ದು ಬಹಿರಂಗವಾಗಿತ್ತು. ಭಾರತ ಇಸ್ರೇಲ್ಗೆ ರಹಸ್ಯವಾಗಿ ರಾಕೆಟ್ಗಳು, ರಾಕೆಟ್ ಎಂಜಿನ್ಗಳು, ಕ್ಷಿಪಣಿಗಳು, ಸ್ಫೋಟಕ ಸಾಮಗ್ರಿಗಳನ್ನು ಪೂರೈಸುತ್ತಿವೆ ಎನ್ನುವ ವರದಿಗಳಿವೆ. ಇದೇ ವರ್ಷ ಮೇ 15ರಂದು ಚೆನ್ನೈನಿಂದ ಇಸ್ರೇಲ್ಗೆ ಹೋಗುತ್ತಿದ್ದ ಸರಕು ಸಾಗಣೆ ಹಡಗು ಸ್ಪೇನ್ ಬಂದರಿನಲ್ಲಿ ಇಂಧನ ಭರ್ತಿಗೆ ಅವಕಾಶ ಕೋರಿತ್ತು. ಆದರೆ ಸ್ಪೇನ್ ಸರ್ಕಾರ ಭಾರತದ ಹಡಗಿಗೆ ಇಂಧನ ಮರುಭರ್ತಿಗೆ ಅವಕಾಶ ನೀಡಿರಲಿಲ್ಲ. ಕಾರಣ, ಅದರಲ್ಲಿ ಇಸ್ರೇಲ್ಗೆ ಕಳಿಸಲಾಗುತ್ತಿದ್ದ 32 ಟನ್ನಷ್ಟು ಯುದ್ಧ ಸಾಮಗ್ರಿಗಳಿತ್ತು ಎಂದು ಸ್ಪೇನ್ ಆರೋಪಿಸಿತ್ತು. ಮೇ 21ಕ್ಕೆ ಮತ್ತೊಮ್ಮೆ ಸ್ಪೇನ್ ಭಾರತದ ಮತ್ತೊಂದು ಸರಕು ಸಾಗಣೆ ಹಡಗಿಗೆ ಅವಕಾಶ ನಿರಾಕರಿಸಿತ್ತು. ಆ ಹಡಗಿನಲ್ಲಿ 27 ಟನ್ನಷ್ಟು ಯುದ್ಧ ಸಾಮಗ್ರಿಗಳಿದ್ದವು ಎಂದು ಸ್ಪೇನ್ ಮಾಧ್ಯಮಗಳು ವರದಿ ಮಾಡಿದ್ವು. ಗಾಜಾ ಮೇಲಿನ ಯುದ್ಧವನ್ನ ಇಸ್ರೇಲ್ ತಕ್ಷಣವೇ ನಿಲ್ಲಿಸಬೇಕು ಎಂದು ಸ್ಪೇನ್ ಒತ್ತಾಯಿಸುತ್ತಿದೆ. ಇದೇ ವರ್ಷದ ಫೆಬ್ರವರಿಯಲ್ಲಿ ಭಾರತ ಇಸ್ರೇಲ್ಗೆ 20 ಅತ್ಯಾಧುನಿಕ ಮಾನವರಹಿತ ಡ್ರೋನ್ಗಳನ್ನು ರಫ್ತು ಮಾಡಿತ್ತು. ಅದಾನಿ ಕಂಪನಿಯ ಸಹಯೋಗದಲ್ಲಿ ಇಸ್ರೇಲ್ನ ಎಲ್ಬಿಟ್ ಕಂಪನಿ 2018ರಿಂದ ಹೈದರಾಬಾದ್ನಲ್ಲಿ ಮಿಲಿಟರಿ ಡ್ರೋನ್ಗಳನ್ನು ತಯಾರಿಸುತ್ತಿದೆ. ಹರ್ಮ್ಸ್ 900 ಎಂಬ ಮಾನವರಹಿತ ಅತ್ಯಾಧುನಿಕ ಡ್ರೋನ್ಗಳು ಕಣ್ಗಾವಲು ಮತ್ತು ನಿಗದಿತ ಗುರಿಗಳ ಮೇಲೆ ದಾಳಿ ಮಾಡುವ ಸಾಮರ್ಥ್ಯ ಹೊಂದಿವೆ. ಇಸ್ರೇಲ್ಗೆ ಭಾರತ ಶಸ್ತ್ರಾಸ್ತ್ರಗಳನ್ನು ಕಳಿಸುತ್ತಿದೆ ಎಂದು ಇತ್ತೀಚೆಗೆ ಇಸ್ರೇಲ್ ರಾಯಭಾರ ಅಧಿಕಾರಿ ಡೇನಿಯಲ್ ಕಾರ್ಮನ್ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಡೇನಿಯಲ್ ಕಾರ್ಮನ್ 2014ರಿಂದ 2018ರವರೆಗೆ ಭಾರತದಲ್ಲಿ ಇಸ್ರೇಲ್ ರಾಯಭಾರಿಯಾಗಿದ್ದರು.
ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಭಾರತಕ್ಕೆ ತುರ್ತಾಗಿ ಬೇಕಿದ್ದ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್ ಪೂರೈಕೆ ಮಾಡಿತ್ತು. ಈಗ ಇಸ್ರೇಲ್ಗೆ ಅಗತ್ಯವಿರೋ ಯುದ್ಧ ಸಾಮಗ್ರಿಗಳನ್ನ ಭಾರತ ಪೂರೈಸುತ್ತಿದೆ ಎಂದು ಡೇನಿಯಲ್ ಕಾರ್ಮಾನ್ ಹೇಳಿಕೆ ನೀಡಿದ್ದಾರೆ. 1999ರ ಕಾರ್ಗಿಲ್ ಯುದ್ಧದ ವೇಳೆ ಇಸ್ರೇಲ್ ಭಾರತಕ್ಕೆ ಲೇಸರ್ ಗೈಡೆಡ್ ಕ್ಷಿಪಣಿಗಳನ್ನ ಪೂರೈಕೆ ಮಾಡಿತ್ತು. ಅಷ್ಟೇ ಅಲ್ಲದೆ ತನ್ನ ಮಿಲಿಟರಿ ಉಪಗ್ರಹಗಳ ಮೂಲಕ ಪಾಕಿಸ್ತಾನಿ ಸೈನ್ಯದ ಆಯಕಟ್ಟಿನ ಸ್ಥಳಗಳನ್ನು ಗುರುತಿಸಿ ಭಾರತಕ್ಕೆ ನೀಡಿತ್ತು. ಭಾರತಕ್ಕೆ ಶಸ್ತ್ರಾಸ್ತ್ರ ಕೊಡಬಾರದು ಅಂತ ಅಮೆರಿಕ ಒತ್ತಡ ಹೇರಿದ್ದರೂ ಅದನ್ನ ಲೆಕ್ಕಿಸದೆ ಕಾರ್ಗಿಲ್ ಸಮಯದಲ್ಲಿ ಇಸ್ರೇಲ್ ಭಾರತದ ಸಹಾಯಕ್ಕೆ ನಿಂತಿತ್ತು. ನರೇಂದ್ರ ಮೋದಿ 2014ರಲ್ಲಿ ಪ್ರಧಾನಿಯಾದ ನಂತರ ಭಾರತ ಇಸ್ರೇಲ್ ಸಂಬಂಧ ಉತ್ತಮವಾಗಿದೆ. ಇಸ್ರೇಲ್ಗೆ ಭೇಟಿ ನೀಡಿದ ಮೊದಲ ಪ್ರಧಾನಿ ಎಂಬ ಹೆಗ್ಗಳಿಕೆಯು ಮೋದಿಯವರದ್ದು. ಮುಸ್ಲಿಂ ದೇಶಗಳ ವಿರೋಧ ಲೆಕ್ಕಿಸದೆ ಇಸ್ರೇಲ್ ಜೊತೆಗಿನ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ಳುತ್ತಿದೆ ಭಾರತ. ಕಳೆದ 10 ವರ್ಷಗಳಲ್ಲಿ ಇಸ್ರೇಲ್ ಭಾರತಕ್ಕೆ $3 ಬಿಲಿಯನ್ ಶಸ್ತ್ರಾಸ್ತ್ರ ಪೂರೈಸಿದೆ. ಈಗ ಯುದ್ಧದ ಸಂದರ್ಭದಲ್ಲಿ ಇಸ್ರೇಲ್ಗೆ ಯುದ್ಧ ಸಾಮಗ್ರಿ ಪೂರೈಸುತ್ತಿರುವ ಬಗ್ಗೆ ಭಾರತ ಈವರೆಗೂ ಯಾವ ಹೇಳಿಕೆಯನ್ನೂ ನೀಡಿಲ್ಲ. ಮಾತುಕತೆ ಮೂಲಕ ಇಸ್ರೇಲ್ ಪ್ಯಾಲೆಸ್ತೇನಿ ವಿವಾದ ಬಗೆಹರಿಯಬೇಕು ಎಂಬುದು ಭಾರತದ ಅಧಿಕೃತ ನಿಲುವು.